ಮನಸ್ಸು ಒಂದು ಮರ್ಕಟ, ಅದೊಂದು ಫ್ಲೂಯಿಡ್ ಸ್ಟೇಟಲ್ಲಿರುತ್ತೆ. ಬೆಳಗ್ಗೆ ಇದ್ದ ಹಾಗೆ ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ಇದ್ದ ಹಾಗೆ ಸಂಜೆ ಇರಲ್ಲ. ಹಾಗೆ ಇವತ್ತು ಬೆಳಗ್ಗೆ ತಗೊಂಡಂತಹ ಡಿಸಿಷನ್ನಿನ ಬಗ್ಗೆ ನಮಗೆ ಸ್ಟ್ಯಾಂಡರ್ಡ್ನೆಸ್ ಇರಲ್ಲ. ಸಂಜೆ ಆಗೋಷ್ಟೊತ್ತಿಗೆ ಸುಸ್ತಾಗೋಗಿರ್ತೀವಿ. ಹೀಗೆ ದಿನ ಕಳೀತಾ ಇರುತ್ತೆ, ಆಯುಸ್ ಕಳೀತಾನೆ ಇರುತ್ತೆ. ಇದನ್ನು ಮ್ಯಾನೇಜ್ ಮಾಡಿ ಅದೇ ನಮ್ಮ ಮನಸ್ಸನ್ನು ಬಳಸ್ಕೊಂಡು ಎತ್ತರ ವ್ಯಕ್ತಿಗಳಾಗುವುದು ಹೇಗೆ, ಎತ್ತರದ ವ್ಯವಸ್ಥೆಗಳನ್ನು ಕ್ರಿಯೇಟ್ ಮಾಡುವುದು ಹೇಗೆ, ಎತ್ತರದ ಸಮಾಜವನ್ನು ಕ್ರಿಯೇಟ್ ಮಾಡುವುದು ಹೇಗೆ, ಈ ಸಬ್ಜೆಕ್ಟನ್ನೇ 4M management of mad monkey mind. ಇವತ್ತಿನ ಸಬ್ಜೆಕ್ಟು ಇನ್ಫಾರ್ಮೇಷನ್ ವರ್ಸಸ್ ನಾಲೆಜ್ ಅಂತ. ನಾವೆಲ್ಲ ಅನ್ಕೊಂಡಿದ್ದೀವಿ ನಾವೆಲ್ಲ ತುಂಬ ಇಂಟೆಲಿಜೆಂಟ್ ಅಂತ. ಆದರೆ ಇದೊಂದು ತಪ್ಪು ಕಲ್ಪನೆ. ನಮಗೆ ಮಾಹಿತಿಗಳ ಕೇಂದ್ರ ತುಂಬ ಇದೆ. ನಮ್ಮ ಬ್ರೈನ್ is ಮಾಹಿತಿ ಕೇಂದ್ರ. ಬೆಳಗ್ಗೆ ವಾಟ್ಸಪ್ ನೋಡಿದ ಕೂಡಲೇ 1,000 ಗುಡ್ ಮಾರ್ನಿಂಗ್ ಇದೆ. ಆದರೆ ಗುಡ್ ಮಾರ್ನಿಂಗ್ ಎಲ್ಲ ಮಾಹಿತಿಗಳು. ಅಷ್ಟು ಗುಡ್ ಮಾರ್ನಿಂಗ್ಗಳು ನಮಗೆ ಬೇಡ, ಎಲ್ಲದನ್ನೂ ಡೆಲೀಟ್ ಮಾಡಬೇಕು ಅಂತ ಅನ್ಕೊಳ್ಳೋದು ನಾಲೆಜ್, ಅನುಭವಗಳ ಆಧಾರದ ಮೇಲೆ. ನನ್ನ ಮನೆಗೆ ತುಂಬ ಪೇಪರ್ಗಳು ಬರ್ತಾ ಇದೆ, ನನಗೆ TV on ಮಾಡಿದ್ರೆ ಬೇಕಾದಷ್ಟು ವಿಷಯ ಗೊತ್ತಿದೆ ಅಂತ. ಆದರೆ ಯಾವ ವಿಷಯ ಬೇಕಿತ್ತು ಅಷ್ಟು ಮಾತ್ರ ರಿಟೈನ್ ಮಾಡಿ, ಯಾವ ವಿಷಯ ಬೇಡ ಅನ್ನೋದನ್ನು ಡೆಲೀಟ್ ಮಾಡಿದ್ರೆ that is called knowledge. ಬಳಕೆಗೆ ಬರುವಂತಹ ಯಾವುದಾದ್ರೂ ಸಬ್ಜೆಕ್ಟ್ ಇದ್ದರೆ ಅದು ನಾಲೆಜ್. 1,000 ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡ ತಕ್ಷಣವೇ ಅಷ್ಟು ವ್ಯಕ್ತಿಗಳು ನಮ್ಮವರು ಆಗೋದಿಲ್ಲ. ಆ ವ್ಯಕ್ತಿಗಳು ನಮ್ಮವರಾಗಬೇಕಂದ್ರೆ ಅದಕ್ಕೆ ನರಿಶ್ಮೆಂಟ್ ಕೊಡಬೇಕು. ಉದಾಹರಣೆಗೆ ಒಂದು ಮನೆಯಲ್ಲಿ ಗಂಡ ಹೆಂಡತಿ 2 ಮಕ್ಕಳು, ಅಪ್ಪ ಅಮ್ಮ, ಒಂದು 6 ಜನ ಇದ್ದಾರೆ ಅಂತ ಅನ್ಕೊಂಡ್ರೆ, ಈ 6 ಜನರ ಮನಸ್ಸು ಹೇಗೆ ಬೆರೆಸುವುದು ಅನ್ನುವುದು ನಾಲೆಜ್. ಇಲ್ಲದೇ ಇದ್ರೆ ಅವರೆಲ್ಲರೂ ಒಂದು ಗ್ರೂಪ್ ಆಫ್ ಪೀಪಲ್ ಅಷ್ಟೆ. ಪುಸ್ತಕ ತಲೆದಿಂಬು ಕೆಳಗೆ ಇಟ್ಟುಕೊಂಡ ತಕ್ಷಣ ನಾವು ನಾಲೆಜಬಲ್ ಆಗ್ಬಿಡಲ್ಲ, ಅದೊಂದು ಸಾಫ್ಟ್ವೇರ್ ಅಲ್ಲ. ಆ ಪುಸ್ತಕಗಳಲ್ಲಿರುವ ಕಂಟೆಂಟ್ ನಾವು ಅನುಭವಿಸೋದು, ಅದರಲ್ಲಿ ಪ್ರೂಫ್ ಆಗೋದು, ಅದರ ನಂತರ ನಮಗೆ ಈ ಕಂಟೆಂಟಿಂದ ನನಗೆ ಉಪಯೋಗಕ್ಕೆ ಬಂದಿದೆ, ನನ್ನ ಸಮಾಜಕ್ಕೆ ಉಪಯೋಗಕ್ಕೆ ಬಂದಿದೆ, ನನ್ನ ಫ್ಯಾಮಿಲಿಗೆ ಉಪಯೋಗಕ್ಕೆ ಬಂದಿದೆ, ನನ್ನ ಕಂಪನಿಗೆ ಉಪಯೋಗಕ್ಕೆ ಬಂದಿದೆ ಅಂತ ಅನ್ನಿಸ್ದಾಗ ಆ ಕಂಟೆಂಟ್ ಇರುವಂತಹ ಶಕ್ತಿ ಇರುವಂತಹದ್ದು ಯಾವುದಿರುತ್ತೆ ಅದು ನಾಲೆಜ್ ಆಗುತ್ತೆ. ಒಂದು ಅಡ್ವರ್ಟೈಸ್ಮೆಂಟ್ ಬೋರ್ಡನ್ನು ನೋಡ್ತೀವಿ, ಟೂತ್ಪೇಸ್ಟಿನ ಬೋರ್ಡ್, ಅದು ಬೆಳ್ಳಗಿರುವ ಹಲ್ಲು ಕಾಣುತ್ತೆ ಅದರಲ್ಲಿ. ನಾವು ಅನ್ಕೋತೀವಿ ನಾವು ಈ ಟೂತ್ಪೇಸ್ಟನ್ನು ತಗೊಂಡು ಬಳಸಿದ್ರೆ ನಮಗೆ ಹಲ್ಲು ಬಿಳಿ ಆಗತ್ತೆ ಅಂತ. ಅದು ಇನ್ಫಾರ್ಮೇಷನ್, ಮಾಹಿತಿ ಒಳಕ್ಕೆ ಬಂತು ಅಷ್ಟೇ. ಆದರೆ ಬಳಕೆ ಮಾಡ್ತಾ ಮಾಡ್ತಾ ಏನೇನು ಅನುಕೂಲಗಳಾಗತ್ತೆ, ಅನಾನುಕೂಲಗಳಾಗತ್ತೆ, ಇದರ ನಂತರ ನಾವು ಒಂದು ಡಿಸಿಷನ್ ತಗೋತೀವಲ್ಲ, that is called as knowledge. ಉದಾಹರಣೆಗೆ ಒಂದು ಎಣ್ಣೆಯನ್ನು ಬಳಸ್ತಾ ಇದ್ದೀವಿ, ರಿಫೈನ್ಡ್ ಆಯಿಲು, ಕಡಿಮೆ ಖರ್ಚು, ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿದ್ದಾರೆ. ಹೀಗೆ ಬಳಸ್ತಾ ಬಳಸ್ತಾ ನನ್ನ ಒಳಗಿರುವ ಜಾಯಿಂಟ್ ಪೇನ್ಸ್ ಜಾಸ್ತಿ ಆಗೋಕೆ ಶುರು ಆಯಿತು, ಜಾಯಿಂಟಲ್ಲಿರುವ ಲೂಬ್ರಿಕೇಶನ್ ಜಾಸ್ತಿ ಆಯಿತು, ನಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಇದೆ ಅಂತ ಯಾವುದೋ ಒಂದು ತಪ್ಪು ಗ್ರಹಿಕೆನಲ್ಲಿದ್ದೆ. ಇದರ ಕರೆಕ್ಷನ್ನು ನಾನು ಅದನ್ನೆಲ್ಲ ನಿಲ್ಲಿಸಿ ನಮ್ಮ ಹಳೆತನದ ಯಾರು ಕಡಲೆಕಾಯಿ ಎಣ್ಣೆಗಳನ್ನು ಬಳಸ್ತಾ ಇದ್ರು, ಎಳ್ಳೆಣ್ಣೆಗಳನ್ನು ಬಳಸ್ತಾ ಇದ್ರು, ಅದನ್ನು ಬಳಸಲಿಕ್ಕೆ ಶುರು ಮಾಡಿದಾಗ ಮಾತ್ರ ನನಗೆ ಆ ಕಾಲು ನೋವು, ಮಂಡಿ ನೋವುಗಳು ಹೋಗ್ಲಿಕ್ಕೆ ಶುರು ಆಯಿತು. ಅಂದರೆ ಮೊದಲು ಬಂದದ್ದೆಲ್ಲವೂ ಮಾಹಿತಿ. ಆದರೆ ನಮ್ಮ ಪೂರ್ವಜರು ಏನೇನು ಬಳಸ್ಕೊಂಡು ಬಂದಿದ್ರು, ಪ್ರೂವನ್ ಸಿಸ್ಟಮ್ಸ್ ಏನಿದೆ, ಅದನ್ನ ಅನುಭವಕ್ಕೆ ಬಂದಾಗ ಮಾತ್ರ ಅದು ನನಗೆ ನಾಲೆಜ್ ಆಗ್ಲಿಕ್ಕೆ ಶುರು ಆಯಿತು. ಹೀಗೆ ಎಲ್ಲರಿಗೂ ತನ್ನ ಸ್ವಂತ ಅನುಭವಕ್ಕೆ ಬಂದು ಅದರಿಂದ ತನಗೆ ಒಳ್ಳೇದಾಗ್ತಾ ಇದೆ, ಸಮಾಜಕ್ಕೆ ಒಳ್ಳೇದಾಗ್ತಾ ಇದೆ ಅಂತ ಪ್ರೂವನ್ ಥಿಯರಿ ಯಾವ್ದಿರುತ್ತೆ, ಆ proven theory is called knowledge. ಹಾಗೆ ಈ ನಾಲೆಜ್ಗಳ ಕ್ರೋಢೀಕರಣವೇ ನಾವು ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಬರುತ್ತೆ ನಮಗೆ. ಈ ವ್ಯಕ್ತಿ ನನಗೆ ಒಳ್ಳೇದಾಗತ್ತೆ, ಈ ವ್ಯಕ್ತಿಯಿಂದ ಕೆಟ್ಟದ್ದಾಗತ್ತೆ. ಹಾಗೆ ಒಂದು ಅಡ್ವೊಕೇಟ್ ಇರ್ಬೋದು, ಒಂದು ಆಡಿಟರ್ ಇರ್ಬೋದು, ಒಂದು ಸರ್ಕಾರಿ ಸಂಸ್ಥೆ ಇರ್ಬೋದು, ಅಥವಾ ಒಂದು ಡಾಕ್ಟರ್ ಇರ್ಬೋದು. ಯಾರ ಹತ್ರ ಹೋದರೆ ನನಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ, ಸೊಲ್ಯೂಷನ್ ಸಿಗುತ್ತೆ ಅಂತ ಅನ್ಕೋತೀವಲ್ಲ, that is called as knowledge. ಈ ನಾಲೆಜ್ ಸುಮ್ಮನೆ ಬರೋದಿಲ್ಲ, ಇದಕ್ಕೆ ಕೃಷಿ ಮಾಡಬೇಕು. ಈ ಎಲ್ಲ trial and effort and errors ಆಗ್ತಾ ಇದ್ದ ಹಾಗೇನೆ ನಮಗೆ ಒಂದು ಡಿಸಿಷನ್ ಮೇಕಿಂಗ್ ಪವರ್ ಬರುತ್ತೆ. That is called as knowledge.